ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, R R B group D ಮತ್ತು ಎನ್ ಟಿ ಪಿ ಸಿಗೆ ಪರೀಕ್ಷೆಗಳಿಗೆ ಉಪಯುಕ್ತ ಆಗುವ ರೀತಿ, ಅದೇ ರೀತಿ ಅತಿ ಹೆಚ್ಚು ಬಾರಿ ಕೇಳಲಾದ ಸಿಲ್ಲಿ ಪ್ರಶ್ನೆಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ವಿ. ಈಗ ಆಲ್ರೆಡಿ ಐವತ್ತು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಇನ್ನು ಮುಂದಿನ ಪಾಠದ ಐವತ್ತರಿಂದ ಮತ್ತೆ ನೂರು ಇನ್ನು ಇದು ಈ ವಿಡಿಯೋದಲ್ಲಿ ಐವತ್ತು ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇವು ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆಗಳು. ಅದೇ ರೀತಿ ಈಸಿ ಪ್ರಶ್ನೆ ಇರುತ್ತೆ. ಸಾಕಷ್ಟು ಅಭ್ಯರ್ಥಿಗಳು ಇವನ್ನ ಕನ್ಫ್ಯೂಸನ್ನು ಮಾಡಿಕೊಂಡು ಬಿಟ್ಟು ಬಂದಿರ್ತಾರೆ. ಅದಕ್ಕಾಗಿ ಇವನ್ನ ಭಾಳ ಇಂಪಾರ್ಟೆಂಟ್ ಆದ ಕ್ವಶನ್ಗಳಾಗಿರ್ತಾವೆ. ಈ ಸಾರಿ ಕೂಡ ಎಕ್ಸಾಮಲ್ಲಿ ಮಿನಿಮಮ್ ಅಂದ್ರೆ ಒಂದು ಎಂಟರಿಂದ ಹತ್ತು ಪ್ರಶ್ನೆಗಳು ಇದೇ ರೀತಿ ಬಂದೇ ಇರ್ತಾವೆ. ಅದಕ್ಕಾಗಿ ಇವನು ಕೂಡ ನೀವು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಪಾರ್ಟ್ ಟು ವಿಡಿಯೋನ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸನ್ನು ಹುಡುಕಾಡ್ತಿದ್ರಂದ್ರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗಿರ್ತಾವೆ ಸ್ನೇಹಿತರೆ. ಹೌದು, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು. ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ ಟಾಪಿಕ್ ವೈಸ್ ಸಾವಿರ ಪ್ರಶ್ನೆಗಳ ಪಿ ಡಿ ಎಫ್ ಇರ್ತದೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ಗಳು ಬರ್ತಾವೆ. ಈ ವೆರಿ ವೆರಿ ಇಂಪಾರ್ಟೆಂಟ್ ಆದ ನೋಟ್ಸ್ ಇರ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇದು ಕೂಡ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಎಲ್ಲವನ್ನು ಒಳಗೊಂಡ ನೋಟ್ಸ್ ಆಗಿರ್ತದೆ. ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ನಿಮಗೆ ಈ R R B group D ಮತ್ತು ಎನ್ ಟಿ ಪಿ ಸಿಗೆ ತುಂಬ ಉಪಯುಕ್ತ ಆದ ನೋಟ್ಸ್ ಆಗಿರ್ತವೆ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಮೆಥಮೆಟಿಕ್ಸ್, ರೀಸನಿಂಗ್ ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯುವವರೆಗೆ ನಿಮಗೆ ಕರೆಂಟ್ ಅಫೇರ್ಸನ್ನು ಹೇಳ್ತಾರೆ ಕೇವಲ ಎರಡು ನೂರು ರೂಪಾಯಿದಾಗ. ಸ್ನೇಹಿತರೆ, ಅತಿ ಕಡಿಮೆ ಬೆಲೆದಲ್ಲಿ ಇವೆಲ್ಲ ಉಪಯುಕ್ತವಾಗಿ ನೀವು ಆರ್ ಆರ್ ಬಿ ಡಿ ಗ್ರೂಪಿಗೆ ಮತ್ತು ಎನ್ ಟಿ ಪಿ ಸಿಗೆ ತುಂಬ ಉಪಯುಕ್ತವಾದ ನೋಟ್ಸ್ ಇರ್ತಾವೆ. ಅದೇ ರೀತಿ ವೆರಿ ವೆರಿ ಇಂಪಾರ್ಟೆಂಟ್ ಆದ ನೋಟ್ಸ್ಗಳಾಗಿರ್ತದೆ. ಇದರಲ್ಲಿ ಭಾಳ ಪ್ರಶ್ನೆಗಳನ್ನು ಕೇಳಲಾಗಿರ್ತದೆ. ಲಾಸ್ಟ್ ಟೈಮ್ ಯಾವ ಪ್ರಶ್ನೆಗಳಿರ್ತಲ್ಲ ಅವನನ್ನು ಇಲ್ಲಿ ಕ್ರೋಢೀಕರಿಸಿ ಒಂದು ಪಿ ಡಿ ಎಫನ್ನು ಮಾಡಿರ್ತದೆ. ಅದೇ ರೀತಿ ನಿಮಗೆ ಸಬ್ಜೆಕ್ಟ್ ವೈಸ್ ಬೇರೆ ಬೇರೆ ಪಿ ಡಿ ಎಫ್ ಇರ್ತಾವೆ, old question paper P D F ಬೇರೆ ಎಲ್ಲ ಕೂಡಿ ಕೇವಲ ಎರಡು ನೂರು ರೂಪಾಯಿ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಾರೆ, ಓನ್ಲಿ ಇಂಟ್ರೆಸ್ಟ್ ಇರೋರು, ಈ ಸರಿ ನಾನು ಜಾಬನ್ನು ಮಾಡ್ಕೊಂಡೇ ಮಾಡ್ಕೋತೀನಿ, ಯಾವುದೇ ಒಂದು ಕ್ಲಾಸ್ ಆದ್ರೆ ಕೇಳಿ ಅಥವಾ ನಾನು ನೋಟ್ಸನ್ನು ತೆಗೆದುಕೊಂಡು ಕೂಡ ಜಾಬನ್ನು ಮಾಡ್ಕೋತೀನಿ ಅನ್ನೋರು ಮಾತ್ರ ಈ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಕೇವಲ ಎರಡು ನೂರು ರೂಪಾಯಿ ನೀವು ಪೇಮೆಂಟನ್ನು ಮಾಡಿದರೆ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ನಿಮಗೆ ಕಳಿಸ್ತಾರೆ. ಇಂಟ್ರೆಸ್ಟ್ ಇರೋರು ಮಾಡಿ, ಇಂಟ್ರೆಸ್ಟ್ ಇರದೇ ಇರೋರು ಬೇಡ.
ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಮುಂದಿನ ಪ್ರಶ್ನೆ ನೋಡೋಣ. ಅಂದರೆ ಐವತ್ತೊಂದನೇ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ಐವತ್ತೊಂದನೇ ಪ್ರಶ್ನೆ ನೋಡೋಣ. ಕಾಮನ ಬಿಲ್ಲು ಉಂಟಾಗಲು ಕಾರಣವೇನು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಬೆಳಕು ಪಾಠದಲ್ಲಿ ಡೀಟೇಲ್ ಆಗಿ ಇದನ್ನು ಕೂಡ ಹೇಳಿದ್ದೀನಿ, ಆದರೂ ಕೂಡ ಪ್ರಶ್ನೆಯನ್ನು ರಿಪೀಟ್ ಮಾಡೋದ ಕಾರಣಕ್ಕಾಗಿ ಇಲ್ಲಿ ಕೂಡ ಹೇಳ್ತೇನೆ. ಸ್ನೇಹಿತರೆ, ಇಲ್ಲಿ ಬೆಳಕು ಸಾರಿ ಕಾಮನ ಬಿಲ್ಲು ಬೀಳ ಕಾರಣ ಏನಪ್ಪ ಅಂದ್ರೆ ಪ್ರತಿಬಿಂಬದಿಂದ ಬೀಳ್ತದ, ಬೆಳಕಿನ ವಕ್ರೀಭವನದಿಂದ ಬೀಳ್ತದೆ ಮತ್ತು ಹರಡುವಿಕೆಯಿಂದ. ಇವೆಲ್ಲ ಮೂರು ಕಾರಣಗಳಿಂದ ಬೆಳಕು ಕೂಡ ಇಲ್ಲಿ ಅದರಲ್ಲಿ ಕಾಮನ ಬಿಲ್ಲು ಬೀಳಲು ಸಹಾಯಕವಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ರಿಕ್ಟರ್ ಮಾಪನವನ್ನು ಈ ಕೆಳಗಿನ ಯಾವುದನ್ನು ಅಳೆಯಲು ಉಪಯೋಗಿಸುತ್ತಾರೆ? ಸ್ನೇಹಿತರೆ, ಸರಿಯಾದ ಉತ್ತರ ಭೂಕಂಪನ ಆದಾಗ ರಿಕ್ಟರ್ ಎಷ್ಟು ಮಟ್ಟದಲ್ಲಿ ಆಗಿದೆ ಅಂತ ಅದು ನಮಗೆ ಸೂಚಿಸ್ತದೆ. ನೆಕ್ಸ್ಟ್, ಬಲೂನುಗಳಲ್ಲಿ ಯಾವುದನ್ನು ತುಂಬಿರುತ್ತಾರೆ? ಸ್ನೇಹಿತರೆ, ಭಾಳ ಸಿಲ್ಲಿ ಕ್ವಶನ್, ಬಟ್ ಅತಿ ಹೆಚ್ಚು ಸಾರಿ ರಿಪೀಟ್ ಆಗ್ಯಾವ. ಸ್ನೇಹಿತರೆ, ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ, ಎನ್ ಟಿ ಪಿ ಸಿಗೆ ಸಂಬಂಧಿಸಿ, ಅದೇ ರೀತಿ P C P S I ಎಲ್ಲ ಪರೀಕ್ಷೆಯಲ್ಲೂ ಕೂಡ ಸೈನ್ಸ್ ಸಬ್ಜೆಕ್ಟ್ ಎಲ್ಲಿ ಇರುತ್ತೆ ನೋಡ್ರಿ, ಅಲ್ಲಿ ಈ ಸಿಲ್ಲಿ ಪ್ರಶ್ನೆಗಳು ಬಂದೇ ಇರ್ತಾವೆ. ಆದರೂ ಕೂಡ ನೀವೆಲ್ಲ ಓದಿರ್ತೀರಿ, ಬಟ್ ಅಲ್ಲಿ ಬಿಟ್ಟು ಬರ್ತೀರಿ. ಅದಕ್ಕಾಗಿ ಇದೇ ರೀತಿ ನಾವು ಕಂಟಿನ್ಯೂಸ್ ಅಪ್ಡೇಟನ್ನು ನೀಡ್ತೇವೆ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗಿದ್ರೆ ಐವತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಹೀಲಿಯಂ ಆಗಿರ್ತದೆ, ಆಪ್ಷನ್ ಬಿ ಹೀಲಿಯಂ. ನೆಕ್ಸ್ಟ್ ಪ್ರಶ್ನೆ, ಡೈನಾಮೋವನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಐವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೈಕಲ್ ಫ್ಯಾರಡೆ ಅವರು ಕಂಡುಹಿಡಿದಿರ್ತಾರೆ. ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಸ್ನೇಹಿತರೆ, ನಿಮಗೆ ಆಲ್ಮೋಸ್ಟ್ ಎಲ್ಲ ಸಿಲಾಬಸ್ ಕವರ್ ಆಗಿರೋ ನೋಟ್ಸು ಜೊತೆಗೆ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಸಾವಿರ, ಎಲ್ಲರೂ ಕೂಡ ಸೈನ್ಸ್ ಅಂದ್ರೆ ಸಬ್ಜೆಕ್ಟ್ ಸ್ವಲ್ಪ ಟಫ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಅದಕ್ಕಾಗಿ ನಾವು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಗಳು ಮತ್ತು ಸಿಲಾಬಸ್ ನೋಟ್ಸ್ ಕೂಡ ಕಳಿಸಲಾಗ್ತದೆ. ಅದ್ರ ಜೊತೆಗೆ ಮತ್ತು ನಿಮಗೆ ಜಿ ಕೆ ನೋಟ್ಸು, ಜಿ ಕೆಗೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಗಳು ಮತ್ತು mathematics, reasoning details notes, old question paper ಮತ್ತು ಎಕ್ಸಾಮ್ ಮುಗಿರೋ ಕರೆಂಟ್ ಅಫೇರ್ಸ್ ಕೇವಲ ಎರಡು ನೂರು ರೂಪಾಯಿಗಾಗಿ ನೀಡ್ತದೆ. ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಎರಡು ನೂರು ರೂಪಾಯಿಗೆ ನೀಡ್ತದೆ. ಮೊದಲಿಗೆ ಇದರ ಬೆಲೆ ಬಂದು ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇತ್ತು. ಎಲ್ಲರಿಗೂ ಕೂಡ ಯೂಸ್ ಆಗಲಿ ಅಂತೇಳಿ ಈ ರೀತಿ ನೀಡ್ತದೆ. ಯಾರಿಗಾದ್ರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಪಡೆದುಕೊಳ್ಬೋದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋ ನೋಟ್ಸ್, ಅದರಲ್ಲಿ ನಮ್ಮ ಕನ್ನಡಿಗರಿಗಾಗಿ ಮಾಡಿದ ವಿಶೇಷವಾದ ನೋಟ್ಸ್ ಇರ್ತಾವೆ. ನೆಕ್ಸ್ಟ್ ಪ್ರಶ್ನೆ, ವಿಶ್ವದಲ್ಲಿ ಅತ್ಯಂತ ಹಗುರವಾದ ಮೂಲ ವಸ್ತು ಯಾವುದು ಅಂತ ಕೇಳಿರ್ತಾರೆ. ಸ್ನೇಹಿತರ, ಪ್ರಶ್ನೆ ಯಾವ ರೀತಿ ಕೇಳಿದಾರೆ ಅಂದ್ರೆ ನೀವು ವಿಶ್ವದಲ್ಲಿ ವಿಶ್ವದಲ್ಲಿ ಅಂತ ಕನ್ಫ್ಯೂಸ್ ಆಗಿಬಿಡ್ತೀರಿ. ಡೈರೆಕ್ಟ್ ಹೆಂಗೆ ಕೇಳ್ತಿರ್ತಾರೆ ಪ್ರಶ್ನೆ ಅಂದ್ರೆ ಹಗುರವಾದ ಮೂಲ ವಸ್ತು ಯಾವುದಂತ ಕೇಳಿದ್ರೆ ನಿಮಗೆ ಪ್ರಶ್ನೆಗೆ ಸರಿಯಾದ ಉತ್ತರ ಗೊತ್ತೇ ಇರ್ತದೆ, ಜಲಜನಕ ಅಂತೇಳಿ. ಬಟ್ ಆದರೆ ನೀವು ಇಲ್ಲಿ ಯಾವ ರೀತಿ ಈ ರೀತಿ ಪ್ರಶ್ನೆನ ಯಾವ ರೀತಿ ಕೇಳ್ತಾರಂತ ಇಲ್ಲಿ ನೀವು ತಿಳ್ಕೊಬೇಕು. ನಿಮಗೆ ಎಲ್ಲ ಆನ್ಸರ್ ಗೊತ್ತಿರ್ತಾವ, ಬಟ್ ಕೇಳುವ ವಿಧಾನ ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಿರ್ತಾರೆ. ಎಲ್ಲ ಉತ್ತರ ಈಸಿ, ನೀವೆಲ್ಲ ಓದಿರ್ತೀರಿ. ಯಾಕಂದ್ರೆ ನೀವು ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಇದನ್ನು ಓದಿರ್ತೀರಿ, ಮತ್ತು ಪಿ ಯು ಸಿಗೆ ಓದಿರ್ತೀರಿ, ಡಿಗ್ರಿಗೆ ಓದಿರ್ತೀರಿ, ಇದೆಲ್ಲ ಬಂದಿದ್ದೇ ಇರ್ತದೆ. ಬಟ್ ಆದರೂ ಕೂಡ ಕನ್ಫ್ಯೂಸ್ ಮಾಡುವ ರೀತಿಯಲ್ಲಿ ಮಾಡ್ತಾರೆ. ಯಾಕಂದರೆ ಎಲ್ಲರೂ ಕೂಡ ಓದ್ತಿರ್ತಾರಲ್ಲ, ಅದರಲ್ಲಿ ಒಂದಿಷ್ಟು ಅಭ್ಯರ್ಥಿಗಳನ್ನ ತೆಗೆದು ಹಾಕ್ಬೇಕು ಅವರು. ಆದ ಕಾರಣಕ್ಕಾಗಿ ಈ ರೀತಿ ಪ್ರಶ್ನೆ ಟ್ವಿಸ್ಟ್ ಮಾಡಿ ಕೇಳ್ತಿರ್ತಾರೆ.
ಇನ್ನು ಬ್ಯಾರೋಮೀಟರನ್ನು ಏನನ್ನು ಅಳೆಯಲು ಬಳಸುತ್ತಾರೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ವಾತಾವರಣದಲ್ಲಿರುವ ಒತ್ತಡವನ್ನು ಅಳೆಯಲು ಬ್ಯಾರೋಮೀಟರನ್ನು ಉಪಯೋಗಿಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಪ್ರಾಣಿ ವಿಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅರಿಸ್ಟಾಟಲ್ನ ಕರೀತಾರೆ. ಇವ ಇವರು ಒಟ್ಟು ಸರ್ವಜ್ಞ ಅಂತ ಅನ್ನೋದಕ್ಕೆ ಬೆಸ್ಟ್ ನೋಡ್ರಿ, ಎಲ್ಲ ರಂಗದಾಗೂ ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ. ಇನ್ನು ಕಾಲುಬಾಯಿ ಕಾಯಿಲೆ ಬಾಧಿಸುವುದು ಯಾವುದಕ್ಕೆ ಅಂತ ಕೇಳಿದ್ದಾರೆ. ಈ ರೀತಿ ನೀವು ಪ್ರಶ್ನೆ ಯಾವ ರೀತಿ ಬರ್ತಾ ಅಂತ ನೀವು ಊಹೆ ಕೂಡ ಮಾಡೋಕ್ಕಾಗಿರಲ್ಲ, ಆ ರೀತಿ ಪ್ರಶ್ನೆ ಕೇಳಿಬಿಡ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ದನಗಳಿಗೆ ಇದು ಬರ್ತದ. ಇನ್ನು ಸಮುದ್ರದ ನೀರಿನಲ್ಲಿರುವ ಸಾಮಾನ್ಯ ಉಪ್ಪು ಯಾವುದು? ಆಲ್ರೆಡಿ ಕ್ವಶನ್ ರಿಪೀಟ್ ಆಯ್ತು ಅಂತ ಅನ್ಕೋತೀನಿ. Option B sodium chloride. Next ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಯಾವ ಆಮ್ಲವ ನಿಂಬೆಹಣ್ಣಿನಲ್ಲಿ ಕಂಡು ಬರ್ತದ? ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತದ, ಹಾಗಿದ್ರೆ ಗೊತ್ತದ ಅಂದ್ರೆ ಎಲ್ಲರೂ ಕೂಡ ಕಮೆಂಟ್ ಮಾಡ್ತೀರಂತ ಅನ್ಕೊಂಡೀನಿ. ಸ್ನೇಹಿತರೆ, ಅರವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಆಪ್ಷನ್ ಎ ಇದ್ದರೆ ಎ, ಬಿ ಇದ್ದರೆ ಬಿ, ಸಿ ಇದ್ದರೆ ಸಿ, ಡಿ ಇದ್ದರೆ ಡಿ. ಅದನ್ನು ಕ್ವಶನ್ ನಂಬರ್ ಹಾಕಿ ಆನ್ಸರನ್ನು ತಿಳಿಸಿ. ನೆಕ್ಸ್ಟ್ ಪ್ರಶ್ನೆ, ಉನ್ನತಿ ಮಾಪನವನ್ನು ಅಳೆ ಕಳೆಯಲು ಬಳಸುತ್ತಾರೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮದ್ಯದ ಪ್ರಮಾಣವನ್ನು ಅಳೆಯಲು ಬಳಸುತ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಲೈಂಗಿಕವಾಗಿ ಹರಡುವ ರೋಗಗಳು? ಸ್ನೇಹಿತರೆ, ಅರವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಪಿಲಸ್, ಗೊನೋರಿಯಾ, ಏಡ್ಸ್. ಇವು ಒಟ್ಟು ಕೂಡ ಲೈಂಗಿಕದಿಂತ ಬರ್ತಾವೆ. ಲೈಂಗಿಕ ಅಂದರೆ ಎಲ್ಲರಿಗೂ ಗೊತ್ತಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ನಕ್ಷತ್ರದಲ್ಲಿನ ಶಕ್ತಿಯ ಮೂಲ ಯಾವುದು ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪರಮಾಣು ಸಮ್ಮಿಲನ. ಇನ್ನು ಆಪ್ಟಿಕಲ್ ಫೈಬರ್ಗಳನ್ನು ಪ್ರಮುಖವಾಗಿ ಯಾವುದರಲ್ಲಿ ಉಪಯೋಗಿಸುತ್ತಾರೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಂಪರ್ಕದಲ್ಲಿ ಬಳಸುತ್ತಾರೆ. ಇನ್ನು ಈ ಕೆಳಗಿನಗಳಲ್ಲಿ ಅರವತ್ತಾರನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ರಾಸಾಯನಿಕ ಗೊಬ್ಬರವಾಗಿದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಸೋಡಿಯಂ ನೈಟ್ರೈಟ್. ಅರವತ್ತೇಳನೇ ಪ್ರಶ್ನೆ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಯಾವ ಅನಿಲವನ್ನು ಬಳಸಿಕೊಳ್ತಾರ? ಏನು ಇದು ಆಲ್ರೆಡಿ ಒಂದು ಪ್ರಶ್ನೆ ಬಂದಿತ್ತು, ಆದರೆ ಅದೇ ಕೇಳುವ ಮಾರ್ಗ ಬೇರೆ ಇತ್ತು, ಇದನ್ನು ಕೇಳಿದ ಮಾರ್ಗ ಬೇರೆ ಇತ್ತು. ದ್ಯುತಿ ಸಂಶ್ಲೇಷಣೆ ಅಂದ್ರೆ ನಿಮ್ಮ ನೆನಪು ಬರ್ಬೇಕು. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಇಂಗಾಲದ ಡೈಆಕ್ಸೈಡನ್ನು ಬಳಸ್ತಾವು. ಇಲ್ಲಿ ಇವರು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆದಂಥ ತಮ್ಮ ಆಹಾರವನ್ನು ತಾವೇ ತಯಾರಿಸಿದಾಗ ಇವರು ಇಂಗಾಲದ ಡೈಆಕ್ಸೈಡನ್ನು ಬಳಸಿಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡ್ತಾರೆ. ಆದರೆ ಉಸಿರಾಟವನ್ನು ಮಾಡುವಾಗ ಆಮ್ಲಜನಕವನ್ನೇ ಕೂಡ ಇವು ಸಸ್ಯಗಳು ಉಸಿರಾಟ ಮಾಡ್ತಾವು.
ಇನ್ನು ಜೀವಕೋಶದ ಶಕ್ತಿ ಕೇಂದ್ರ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಮೈ ಮೈಟ್ರೋಕಾಂಡ್ರಿಯಾ ಮೈಟೋಕಾಂಡ್ರಿಯಾ ಸರಿಯಾದ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ, ಹಿತ್ತಾಳೆ ಇವುಗಳ ಮಿಶ್ರ ಲೋಹವಾಗಿದೆ. ತಾಮ್ರ ಮತ್ತು ಸತುವಿನ ಮಿಶ್ರ ಲೋಹವಾಗಿದೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಮೋಡ ಬಿತ್ತನೆಯನ್ನು ಮಾಡಲು ಏನನ್ನು ಬಳಸುತ್ತಾರೆ, ಉಪಯೋಗಿಸುತ್ತಾರೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಆಪ್ಷನ್ ಎ ಸಿಲ್ವರ್ ಅಯೋಡಿ ಅಯೋಡೈಡನ್ನು ಬಳಸುತ್ತಾರೆ. ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ನೋಟ್ಸು, ಅದೇ ರೀತಿ ಸಿಲೆಬಸ್ಸಲ್ಲಿರುವ ಟಾ ಎಲ್ಲ ಟಾಪಿಕನ್ನು ಕವರ್ ಮಾಡಿ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ಸಂಪರ್ಕಿಸಿ. ಸ್ನೇಹಿತರೆ, ಇದು ನಿಮಗೆ ಸಿಲೆಬಸ್ಸಲ್ಲಿರುವ ಜಿ ಕೆಗೆ ಸಂಬಂಧಿಸಿದಂತೆ ಮತ್ತು ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ mathematics, reasoning, old question paper, current affairs, exam ಮುಗಿಯೋರಿಗೆ current ಅಫೇರ್ಸ್ದು ಕೂಡಿ ಕೇವಲ ಎರಡು ನೂರು ರೂಪಾಯಿದಲ್ಲಿ ಎಲ್ಲ ನೋಟ್ಸನ್ನು ಕಳಿಸ್ತಾರೆ. ಇಂಟ್ರೆಸ್ಟ್ ಇರೋರು ಈ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಏಕೈಕ ಭಾರತೀಯ ಯಾರು? ಸ್ನೇಹಿತರೆ, ಸರಿಯಾದ ಉತ್ತರ B C V sir C V Ramanna sir ಆಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವುದು ರಾಸಾಯನಿಕ ಗೊಬ್ಬರವಲ್ಲ ಅಂತ ಕೇಳಿದ್ದಾರೆ. ಸ್ನೇಹಿತರ, option C sorry option D super phosphate. Next ಪ್ರಶ್ನೆ, ಇಲ್ಲಿ ನೀವು ಸ್ವಲ್ಪ ನೋಡ್ಕೋಬೇಕು, ರಾಸಾಯನಿಕ ಗೊಬ್ಬರ ಯಾವುದು ಅಂತ ಕೇಳಿರ್ತಾರೆ, ಒಮ್ಮೆ ಗೊಬ್ಬರ ಅಲ್ಲ ಅಂತ ಕೇಳಿರ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಬಳಸಿರ್ತೀರ ಅಮೋನಿಯಂ ಸಲ್ಫೇಟನ್ನು, ಯೂರಿಯಾ ಬಳಸಿರ್ತೀರಿ, ಅಮೋನಿಯಂ ಸಾರಿ ಅಮೋನಿಯಂ ನೈಟ್ರೇಟನ್ನು ಬಳಸಿರ್ತೀರಿ. ಇವೆಲ್ಲ ಯೂರಿಯಾ ಗೊಬ್ಬರದ ಇನ್ನೊಂದು ಅಥವಾ ನೈಟ್ರೋಜನ್ನ ಬೇರೆ ರೂಪಗಳು ಆಗಿರ್ತವೆ. ಇನ್ನು ಗೃಹ ಬಳಕೆ ರೆಫ್ರಿಜರೇಟರ್ಗಳಲ್ಲಿ ಉಪಯೋಗಿಸುವ ಶೀತಕ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪ್ರಿಯಾನ್, ಆಪ್ಷನ್ ಡಿ ಆಗಿರ್ತದೆ. ನೆಕ್ಸ್ಟ್, ರಕ್ತ ಹೆಪ್ಪುಗಟ್ಟಲು ಯಾವ ವಿಟಮಿನ್ ಅಗತ್ಯವಿದೆ? ಸ್ನೇಹಿತರೆ, ಸರಿಯಾದ ಉತ್ತರ vitamin K, D option. Bluetooth ತಂತ್ರಜ್ಞಾನ ಈ ಕೆಳಗಿನಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? ಬೆಸ್ಟ್ ಅಂದ್ರೆ ಕಾಪಿ ಮಾಡೋಕ್ಕೆ ಸಂಬಂಧಿಸಿದೆ ಅಂತ ಹಾಕೊಂಬಿಡ್ರಿ, ಇದೇ ಬೆಸ್ಟ್ ಆಗ್ತದೆ. ಯಾಕಪ್ಪ ಅಂದ್ರೆ ಈ ಎಕ್ಸಾಮಲ್ಲಿ ಕಾಪಿ ಮಾಡಲು, ಅಕ್ರಮಗಳನ್ನ ಮಾಡಲು ಭಾಳ ಉಪಯೋಗಿಸಾಕತ್ತಾರೆ ರೀ. ಆಲ್ರೆಡಿ ಗೊತ್ತದ ನಿಮ್ಗೆ. ಈ ಅಕ್ರಮವನ್ನು ತಡೆಯೋಕೆ ಈಗ ಎಕ್ಸಾಮ್ ಸೆಂಟ್ರದ್ದು ನಿಮ್ಮದು ಇಲ್ಲೇ ಐತಂತ ತಿಳಿಸ್ಕೊಡಕ್ಕೆ ಬರೀ ಒಂದು ವಾರ ಮೊದಲು, ಹದಿನೈದು ದಿನ ಇಪ್ಪತ್ತು ದಿನ ಮೊದಲು ಬಿಡ್ತಿದ್ರು ನಿಮ್ಮದು ಹಾಲ್ ಟಿಕೆಟನ್ನು. ಬಟ್ ಈಗ ಆ ರೀತಿ ಇಲ್ಲ, ಕೇವಲ ಎರಡರಿಂದ ಮೂರು ದಿನ ಅಥವಾ ಒಂದು ವೀಕ್ದಲ್ಲಿ ಮಾತ್ರ ಬಿಡ್ತಾರೆ. ಯಾಕಂದರೆ ಇದನ್ನು ತಡೆಗಟ್ಟಾಕ. ಇದಕ್ಕೆ ಆಪ್ಷನ್ ಸರಿಯಾದ ಉತ್ತರ ಸಿ ಆಗಿರ್ತದೆ, ತಂತಿರಹಿತ ಸಂಪರ್ಕ. ಅಲ್ಲೊಂದು ಫೋನ್ ಇಡ್ತಾರೋ, ಅಲ್ಲೊಂದು ಲ್ಯಾಪ್ಟಾಪ್ ಇಡ್ತಾರೋ, ಹಿಂಗೆ ಈ ರೀತಿ ಕನೆಕ್ಷನ್ನ ಮಾಡಿಕೊಂಡು ಬ್ಲೂಟೂತನ್ನು ಉಪಯೋಗಿಸ್ತಾ ಇದ್ದರು. ಇದನ್ನು ಕೂಡ ಈಗ ಎಲ್ಲ ಅಕ್ರಮವನ್ನು ತಡೆಯೋಕ್ಕಾಗಿ ಎಲ್ಲ ಸರ್ ಏನು ನಮ್ಮ ಪರೀಕ್ಷಾ ಕೇಂದ್ರ, ಪರೀಕ್ಷಾ ಅಥಾರಿಟಿಗಳದಲ್ಲ ಎಲ್ಲ ಈ ಅಕ್ರಮನ ತಡೆಯಕತ್ತಾರ. ಇನ್ನು ಡಿ ಡಿ ಟಿ ಎಂಬ ರಾಸಾಯನಿಕವನ್ನು ಯಾವ ರೀತಿಯಲ್ಲಿ ಬಳಸಲಾಗುತ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಕೀಟನಾಶಕವಾಗಿ ಕೂಡ ಇದನ್ನು ಬಳಸುತ್ತಾರೆ. ಇನ್ನು ಬಾಹ್ಯಾಕಾಶವನ್ನು ತಲುಪಿದ ಬಾ ಸಾರಿ ಬಾಹ್ಯಾಕಾಶವನ್ನು ತಲುಪಿದ ಮೊದಲ ಭಾರತೀಯ ಭಾರತೀಯವರು ಯಾರು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ರಾಕೇಶ್ ಶರ್ಮಾ. ಇನ್ನು ಶಬ್ದ ತರಂಗಗಳು ಇದನ್ನು ಹಾದು ಹೋಗಲು ಸಾಧ್ಯವಿಲ್ಲ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನಿರ್ವಾತದಲ್ಲಿ. ಎಲ್ಲರೂ ಏನು ತಿಳ್ಕೊತಾರೆ, ಇದಕ್ಕೆ ಸರಿಯಾದ ಉತ್ತರ ಕಾಂಕ್ರೀಟಪ್ಪ, ಕಾಂಕ್ರೀಟ್ ಅಂದ್ರೆ ಗಟ್ಟಿ ಭಾಳ ಇರ್ತದೆ, ಇದನ್ನು ದಾಟಿ ಹೋಗಕ್ಕಂತೂ ಆಗಂಗಿಲ್ಲ ಅಂತ ತಿಳ್ಕೊಂಡಿರ್ತಾರೆ. ಸ್ನೇಹಿತರೆ, ಒಮ್ಮೆ ನೀವು ಆಚೆ ಕಡೆ ಕಾಂಕ್ರೀಟನ್ನು ಹಾಕಿದ ಬಿಲ್ಡಿಂಗ್ದಾಗ ಒಬ್ರು ಆಚೆ ಕಡೆ ಒಬ್ರು ಬೇಕಾದ್ರೆ ಒಮ್ಮೆ ಕೂಗಿ ನೋಡ್ರಿ, ಶಬ್ದ ತರಂಗ ಆಗ್ತದೆ ಇಲ್ಲ ಅಂತ ಗೊತ್ತಾಗ್ತದೆ. ಆದ್ರೆ ನಿರ್ವಾತದಲ್ಲಿ ಯಾವತ್ತೂ ಶಬ್ದ ತರಂಗ ಹೋಗಂಗಿಲ್ಲ. ನೆಕ್ಸ್ಟ್ ಪ್ರಶ್ನೆ, ನ್ಯೂಟನ್ನನ ನಿಯಮಗಳಲ್ಲಿ ಯಾವ ನಿಯಮವನ್ನು ಜಡತ್ವ ನಿಯಮ ಎಂದು ಕರೆಯಲಾಗುತ್ತದಂತ ಕೇಳ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಮೊದಲನೇ ನಿಯಮ. ಸಮುದ್ರದ ನೀರಿನಲ್ಲಿ ಅತಿ ಹೇರಳವಾಗಿ ದೊರೆಯುವ ಮೂಲಧಾತು ಯಾವುದು? ಇದು ಮೂರನೇ ಪ್ರಶ್ನೆ ಅಂತ ಅನ್ಕೋತೀನಿ, ಸಮುದ್ರದ ನೀರಿಗೆ ಸಂಬಂಧಿಸಿದಂತೆ. ಸರಿಯಾದ ಉತ್ತರ ಅಯೋಡಿನ್ ಆಗಿರ್ತದ. ಅಯೋಡಿನ್ ಅಂದ್ರೆ ಉಪ್ಪಂತ ಇರ್ತದಲ್ಲ, ಹೇರಳವಾಗಿ ದೊರೆಯುವುದು ಅದ ಆಗಿರ್ತದ. ನೆಕ್ಸ್ಟ್, ಯಾವ ರಕ್ತದ ಗುಂಪಿನವರು ಎಲ್ಲ ರಕ್ತದ ಗುಂಪಿನವರಿಗೆ ರಕ್ತವನ್ನು ಪಡೆಯಬಹುದು? ಸ್ವಲ್ಪ ಪ್ರಶ್ನೆ ನೋಡ್ಕೋರಿ. ಯಾವ ರಕ್ತದ ಗುಂಪಿನವರು ಎಲ್ಲ ರಕ್ತದ ಗುಂಪಿನವರಿಗೆ ರಕ್ತ ಪಡೆಯಬಹುದು? ತಿಳಿತ ಆಪ್ಷನ್ ಇದಕ್ಕೆ ಆಲ್ರೆಡಿ ಎಲ್ಲರೂ ಕಮೆಂಟ್ ಮಾಡಕತ್ತಿರ್ಬೇಕು ಅನಿಸ್ತದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಎ ಬಿ ಆಗಿರ್ತದೆ. ಎ ಬಿ ಪ್ಲಸ್ ನೆಗೆಟಿವ್ ಎರಡು ಕೂಡ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಯಾಕಪ್ಪ ಅಂದ್ರೆ ಸರ್ವಾಂಗೀಯ ದಾನಿ ಅಂತೇಳಿ ಕರೆಯೋದು ಓ ಓ ಏನಿರುತ್ತಲ್ಲ, ಇದು ಎಲ್ಲರಿಗೂ ದಾನವನ್ನು ಮಾಡ್ತದೆ. ಎ ಬಿ ಪಾಸಿಟಿವ್ ನೆಗೆಟಿವ್ ಏನಿರ್ತಲ್ಲ ಇವು ಎ ಬಿ ಅಂತ ಏನಿರ್ತಾವಲ್ಲ ಇವು ಎಲ್ಲರ ಕಡೆ ಇಸ್ಕೋತಾವೆ. ಇವರು ಎಲ್ಲರಿಗೆ ಕೊಟ್ರೆ ಇವ್ರು ಎಲ್ಲರ ಕಡೆ ಇಸ್ಕೋತಾರೆ. ಆದ್ರೆ ತಾವು ಮಾತ್ರ ಯಾರಿಗೆ ಕೊಡಂಗಿಲ್ಲ, ತಮ್ಮೊಳಗೆ ತಾವು ಕೊಡ್ತಾರೆ, ಬಟ್ ಬೇರೆದವ್ರಿಗೆ ಯಾರಿಗೂ ಕೊಡಂಗಿಲ್ಲ. ನೆಕ್ಸ್ಟ್ ಪ್ರಶ್ನೆ, ನಿಮೋನಿಯಾ ಯಾವುದಕ್ಕೆ ಸಂಬಂಧಿಸಿದೆ? ಇದು ನಿಮೋನಿಯಾ ಎಂಬುದು ಕೊರೋನಾದಾಗ ಹೆವಿ ಪಾಪ್ಯುಲರ್ ಆಗೈತೆ ನೋಡ್ರಿ, ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಶ್ವಾಸಕೋಶ. ಇದು ಕಫವನ್ನು ಅಂತ ಏನು ಕಫ ಗಟ್ಟಿ ಆಗ್ತದಲ್ಲ, ಅದಕ್ಕೆ ನಿಮೋನಿಯಾ ಅಂತ ಕೂಡ ಕರೀತಾರೆ. ಇನ್ನು ಅತಿ ಹೆಚ್ಚು ತನ್ನತೆಯನ್ನು ಹೊಂದಿರುವ ಲೋಹ ಯಾವುದು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದ.
ಗ್ರಂಥಿಗಳ ರಾಜ ಎಂದು ಈ ಗ್ರಂಥಿಗೆ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪಿಟ್ಯುಟರಿ ಗ್ರಂಥಿ. ಸೂರ್ಯನ ಕಿರಣಗಳಿಂದ ನಮಗೆ ಯಾವ ಜೀವಸತ್ವ ದೊರಕುತ್ತದೆ? ಆಲ್ರೆಡಿ ತಮ್ಮೇಲಲ್ಲಿ ನೋಡಿದ ಪ್ರಶ್ನೆ ಇದಾಗಿರ್ತದ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಡಿ ಆಗಿರ್ತದ. ಸಾರಿ, ನಿಮಗೆ ಸಿ ಆಪ್ಷನ್ನು, ಆದರೆ ವಿಟಮಿನ್ ಡಿ ಮತ್ತು ಕನ್ಫ್ಯೂಸ್ ಆಗ್ತದೆ. ಮತ್ತು ನಾ ಎಲ್ಲ ಜೀವಶಾಸ್ತ್ರೀಯ ಬಂಧಗಳಲ್ಲಿ ಮುಖ್ಯವಾದ ಮೂಲಧಾತು ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗಾಲ. ನಾ ವಾಯುಮಂಡಲದ ಒತ್ತಡವನ್ನು ಇದರಿಂದ ಅಳೆಯಬಹುದು. ಸ್ನೇಹಿತರೆ, ಸರಿಯಾದ ಉತ್ತರ ವಾಯುಭಾರ ಮಾಪಕ. ನೆಕ್ಸ್ಟ್, ಮೋಡಗಳಿಂದ ಮಳೆಯನ್ನು ಪ್ರಚೋದಿಸುವ ತಂತ್ರವನ್ನು ಹೀಗೆಂದು ಕರೆಯುತ್ತಾರೆ. ಈಗ ಆಲ್ರೆಡಿ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಲಾಸ್ಟ್ ಟೈಮ್ ಇದನ್ನು ಪ್ರಾಯೋಗಿಕವಾಗಿ ಮಾಡಿ ಕೂಡ ಯಶಸ್ವಿ ಆಗಿದ್ದರು, ಮಳೆ ಕೂಡ ಬಂದೈತಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೋಡ ಬಿತ್ತನೆಯನ್ನು ಮಾಡ್ತಾರೆ, ಹೆಲಿಕಾಪ್ಟರ್ ಮುಖಾಂತರ ಏನು ಮಾಡಿದ್ರು ಇದನ್ನು. ನಾ ಡಯಾಲಿಸಿಸ್ ಚಿಕಿತ್ಸೆಯನ್ನು ಯಾವ ಅಂಗದ ರೋಗಕ್ಕೆ ನೀಡಲಾಗುತ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಮೂತ್ರಪಿಂಡಗಳಿಗೆ. ನಾ ಪ್ರಿಂಟರ್ ಯಾವ ಬಗೆಯ ಸಾಧನ? ಸ್ನೇಹಿತರೆ, ಸರಿಯಾದ ಉತ್ತರ ಔಟ್ಪುಟ್ ಡಿವೈಸ್. ಸ್ನೇಹಿತರೆ, ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಆಲ್ರೆಡಿ ವಿಡಿಯೋ ಕೂಡ ಮಾಡಿದ್ದೀವಿ, ಇನ್ನೇನು ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಅಪ್ಲೋಡ್ ಆಗ್ತದೆ ಬೇಸಿಕ್ಗೆ ಸಂಬಂಧಿಸಿದಂತೆ. ನೆಕ್ಸ್ಟ್, ಡ್ರೈವಿಂಗಾಗಿ ಒಂದು ಹಿನ್ನೋಟದ ಕನ್ನಡಿ. ನಾ ಡ್ರೈವರ ಓ ಇದಕ್ಕೆ ಯಾವ್ದು ಬಳಸ್ತಾರಪ್ಪ? ಹಿಂದಿದ್ದ ಗಾಡಿಯನ್ನು ನೋಡೋಕೆ ಪೀನ ಮೊಸರುಗಳನ್ನ ಬಳಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಹಸಿರು ಮನೆ ಪರಿಣಾಮಕ್ಕೆ ಪ್ರಮುಖವಾಗಿ ಇದು ಕಾರಣ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್, ಆಪ್ಷನ್ ಸಿ ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದಂತೆ ಎಚ್ ಒನ್ ಎನ್ ಒನ್ ಉಲ್ಲೇಖಪಡಿಸುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಂದಿ ಜ್ವರ. ನ ಭೂಮಿಯ ರಚನೆಯಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ಇರುವ ಮೂಲದ್ರವ್ಯ ಯಾವುದು? ಸ್ನೇಹಿತರೆ, ಆಮ್ಲಜನಕ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದೆ. ನೆಕ್ಸ್ಟ್, ಈ ಕೆಳಗಿನಗಳಲ್ಲಿ ತೊಂಬತ್ತೈದನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಜಾಗತಿಕ ತಾಪಮಾನಕ್ಕೆ ಕಾರಣವಾಗುವ ಕಾರಣ ಆಗುವುದು ಯಾವುದು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಆಪ್ಷನ್ ಡಿ ಎಲ್ಲವೂ ಆಗಿರ್ತವೆ. Methane, carbon dioxide, water vapour ಕೂಡ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ದೇಹದ ಯಾವ ಅಂಗ ಇನ್ಸುಲಿನನ್ನು ದ್ರವ ಸ್ರವಿಸುತ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮೆದೋಜೀರಕ ಆಗಿರ್ತದೆ, ಮೆದೋಜೀರಕ ಗ್ರಂಥಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ರೋಗಗಳು ಬ್ಯಾಕ್ಟೀರಿಯಾದಿಂದ ಉಂಟಾಗುವುದಿಲ್ಲ? ಇದು ಬ್ಯಾಕ್ಟೀರಿಯಾದಿಂದ ಬರದೇ ಇರುವ ರೋಗಗಳು ಯಾವ ಅಂತ ಕೇಳಿರ್ತಾರೆ. ಸ್ವಲ್ಪ ಕ್ವಶನ್ನ ಅರ್ಥ ಮಾಡಿಕೊಂಡು ಸರಿಯಾದ ಉತ್ತರ ಹೇಳ್ತೀರಿ. ಆಪ್ಷನ್ ಮುಖ ಇದು ಯಾವ್ದು ಆಪ್ಷನ್ ಆಕತಿ ಕಮೆಂಟ್ ಮಾಡಿರಿ, ನಾವು ಕೂಡ ಹೇಳ್ತೀವಿ.
ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದ, ಡೆಂಗ್ಯೂ ಆಗಿರ್ತದ. ಸ್ನೇಹಿತರೆ, ಇವು ಕಾಲರಾ, ಡಿಡಿಪ್ಟೀರಿಯಾ ಮತ್ತು ಟೈಫಾಯ್ಡ್ ಇವೆಲ್ಲ ವೈರಸ್ಸಿಂದ ಬರುವಾಗಿರ್ತಾವು, ಸಾರಿ ಬ್ಯಾಕ್ಟೀರಿಯಾದಿಂದ ಬರುವಾಗಿರ್ತಾವೆ. ಆದರೆ ಇದು ಏನು ಡೆಂಗ್ಯೂ ಜ್ವರ ಇರ್ತದಲ್ಲ, ವೈರಸ್ಸಿಂದ ಬರುವ ರೋಗ. ಅದರಲ್ಲೂ ಇದು ಸೊಳ್ಳೆ ಕಡಿತದಿಂದ ಬರ್ತದ ಡೆಂಗ್ಯೂ ಜ್ವರ. ಈಜಿಪ್ಟ್ಸ್ ಈಜಿಪ್ಟಿ ಅನ್ನುವ ಸೊಳ್ಳೆಯಿಂದ ಕಡಿತದಿಂದ ಬರ್ತದೆ. ಇದರಲ್ಲಿ ಕೆಳಗಿನಗಳಲ್ಲಿ ಬ್ಯಾಕ್ಟೀರಿಯಾದಿಂದ ಉಂಟಾಗೋದಿಲ್ಲ ಅಂತ ಕೇಳಿದ್ದಾರೆ. ಬ್ಯಾಕ್ಟೀರಿಯಾದಿಂದ ಬರುವ ಕಾಲರಾ ಮತ್ತು ಡಿಡಿಪ್ಟೇರಿಯಾ ಮತ್ತು ಟೈಫಾಯ್ಡ್ ಕೂಡ ಬರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಹಸಿರು ಎಲೆಗಳಲ್ಲಿ ಕಂಡುಬರುವ ಲೋಹ ಯಾವುದು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮ್ಯಾಗ್ನೀಷಿಯಂ ಬಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಯಾವುದು ಪಳೆಯುಳಿಕೆ ಇಂಧನ ಆಗಿರುವುದಿಲ್ಲ? ಪಳೆಯುಳಿಕೆ ಇಂಧನ ಅಂದ್ರೆ ಹಿಂದೆ ಎಲ್ಲ ಜೈ ವಾತಾವರಣದಲ್ಲಿರುವ ಮೂಲ ವಸ್ತುಗಳು, ಅದೇ ರೀತಿ ಏನೋ ಭೂಕಂಪ ಆಗಿ ಅಥವಾ ಏನೋ ಸುನಾಮಿ ಆಗಿ ಎಲ್ಲ ಕಳ್ತಿರ್ತಲ್ಲ ಅಂಥವು ಪಳೆಯುಳಿಕೆ ಇಂಧನ ಆಗಿರ್ತಾವೆ. ಹಾಗಿದ್ರೆ ಇದರಲ್ಲಿ ಪೆಟ್ರೋಲಿಯಮ್ ಕೂಡ ನಮ್ಗೆ ಭೂಮಿಯಿಂದ ಲಭಿಸ್ತದ, ನೈಸರ್ಗಿಕ ಅನಿಲ ಕೂಡ ಅಲ್ಲಿ, ಅದೇ ರೀತಿ ಕಲ್ಲಿದ್ದಲು ಕೂಡ ಅಲ್ಲಿ ಸಿಗ್ತದೆ. ಹಾಗಿದ್ರೆ ಎಲ್ ಪಿ ಜಿಯನ್ನು ನಾವೇ ತಯಾರಿಸ್ತೀವಿ, ಅದಕ್ಕಾಗಿ ಅದು ಅಲ್ಲ, ಆಪ್ಷನ್ ಸಿ ಕರೆಕ್ಟ್. ಇನ್ನು ನೆಕ್ಸ್ಟ್ ಪ್ರಶ್ನೆ, ತಂಬಾಕಿನಲ್ಲಿ ಕಂಡುಬರುವ ಹಾನಿಕಾರಕ ವಸ್ತು ಯಾವುದು? ಗುಟ್ಕಾ ಪ್ರಿಯರು, ವಿಮಲ್ ಪ್ರಿಯರು, ಸ್ಟಾರ್ ಪ್ರಿಯರು, ಆರ್ ಎಮ್ ಡಿ ಪ್ರಿಯರು ಗೊತ್ತಿರಬೇಕಲ್ಲ ನಿಮಗೆ ಯಾವ್ದು ಇರ್ತದೆ ಅಂತೇಳಿ. ಒಂದಿಟ್ಟು ಕಮೆಂಟ್ ಮಾಡ್ತೀರೇನಪ್ಪ ಗೊತ್ತಿದ್ರೆ? ಆಯ್ತಾ ಕಮೆಂಟು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನಿಕೋಟಿನ್ ಇರ್ತದೆ. ಸ್ನೇಹಿತರೆ, ಇದುವರೆಗೆ ನಾವು ಒಂದು ನೂರು ಸಮ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡಿದ್ವಿ. ಇದೇ ರೀತಿ ಕಂಟಿನ್ಯೂಯಸ್ ನಿಮಗೇನಾದರೂ ಇದೇ ರೀತಿ ಕಠಿಣವಾಗಿದ್ದು, ಸ್ವಲ್ಪ ಮಧ್ಯಮ ಕಠಿಣ, ಅದೇ ರೀತಿ ಈಸಿ, ಈ ರೀತಿ ಡಿವೈಡನ್ನು ಮಾಡಿಕೊಂಡು ವಿಡಿಯೋನ ಏನಾದರೂ ಬೇಕಾಗಿತ್ತು ಅಂದರೆ ಎಲ್ಲರೂ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ. ಪ್ರತಿದಿನ ಇದೇ ರೀತಿ ವಿಡಿಯೋ ಇದು ಕ್ವಶನ್ಗಳನ್ನು ಕ್ರೋಢೀಕರಿಸಿ ವಿಡಿಯೋನ ಮಾಡ್ತೀವಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಶೇರ್ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ ಜಿ ಕೆ ಮತ್ತು ಸೈನ್ಸ್ ಮತ್ತು mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೇವಲ ಎರಡು ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ನಂಬರಿಗೆ ನೀವು ಸಂಪರ್ಕಿಸಿ. ಸ್ನೇಹಿತರೆ, ನಿಮಗೆ ಉಚಿತವಾಗಿ ಮಾಕ್ ಮಾಕ್ ಟೆಸ್ಟನ್ನು ಯಾವ ರೀತಿ ಅಟೆಂಡ್ ಆಗೋದಂತ ಮುಂದಿನ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಈಗ ಆಲ್ರೆಡಿ ಒಮ್ಮೆ ತಿಳಿಸಿದ್ದೆ, ಅದು ಯಾವ ರೀತಿ ಅಂತ ಹುಡುಗರಿಗೆ ಸ್ವಲ್ಪ ತಿಳಿದಿಲ್ಲ, ಇನ್ನೊಂದು ಸಾರಿ ತಿಳಿಸಿ ಅಂತ ಹೇಳಕತ್ತಾರ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದ ಪ್ರತಿದಿನ ಕೂಡ ನೀವು ಮಾಕ್ ಟೆಸ್ಟನ್ನ ಅಟೆಂಡ್ ಆಗ್ಬೋದು ಅಥವಾ ವೀಕ್ಲಿ ಒಮ್ಮೆ ಆದರೂ ಕೂಡ ಅಟೆಂಡ್ ಆಗ್ಬೋದು. ಯಾವುದೇ ರೀತಿ ಅಮೌಂಟ್ ಇರಲ್ಲ, ಫ್ರೀಯಾಗಿ ಕೂಡ ನಿಮ್ಗೆ ಸಿಗುತ್ತದೆ. ಅದರ ಲಿಂಕ್ ಕೂಡ ಈಗ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. ಆದಷ್ಟು ಅದಕ್ಕಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಆದಷ್ಟು ಜಾಯ್ನ್ ಆಗಿ ಅಂತ ಹೇಳ್ತಾ, ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡಿದ್ರು ಒಂದೊಂದು ಲೈಕನ್ನು ಮಾಡಿರಿ.
ನಾನು ಮಿನಿಮಮ್ ಈ ವಿಡಿಯೋಗೆ ಏನಿಲ್ಲ ಅಂದ್ರೆ ಐದುನೂರು ಲೈಕ್ ಬರ್ತಾ ಅಂತ ಅಂದ್ಕೊಂಡಿನಿ. ಎಲ್ಲರೂ ಕೂಡ ಲೈಕ್ ಮಾಡಿದ್ರೆ ಬರ್ತಾವು, ಅದಕ್ಕಾಗಿ ಲೈಕನ್ನು ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.